ನಮಸ್ಕಾರ. ವಾಸನ್ ಐ ಕೇರ್ ನಮಗೆ ಹಳೆ ಸಂಬಂಧ. ನಾನು ಇನ್ಸ್ಪೆಕ್ಟರ್ ಆಗಿದ್ದಾಗ 2009ರಲ್ಲಿ ಜಯನಗರದಲ್ಲಿ ಹೊಸದಾಗಿ ಇವರು ಒಂದು ಯೂನಿಟನ್ನು ಓಪನ್ ಮಾಡಿದ್ರು. ಆವಾಗಿನಿಂದನೂ ಕೂಡ ಇದರ ಒಡನಾಟ ನಮಗಿದೆ. ಜನಕ್ಕೆ ಒಳ್ಳೆಯ ರೀತಿ ಸರ್ವಿಸ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವಾಗ ಪೊಲೀಸ್ ಹೀರೋಸ್ ಅಂತ ಹೇಳಿ ಏನು ಇವರು ಒಂದು ಯೋಜನೆಯನ್ನು ರೂಪಿಸಿ ಪೊಲೀಸರಿಗೆ ಮತ್ತು ಸೈನಿಕರಿಗೆ ವಾಸನ್ ಐ ಕೇರ್ ವತಿಯಿಂದ ಒಂದು ರಿಯಾಯಿತಿ ದರದಲ್ಲಾಗ್ಬೋದು ಅಥವಾ ಪೊಲೀಸ್ ಇಲಾಖೆ ಏನಲ್ಲಿ ನಿಗದಿಪಡಿಸಿರುತ್ತೆ ಆರೋಗ್ಯ ಭಾಗ್ಯ ಯೋಜನೆಯ ಆ ಸ್ಕೀಮ್ಗಳಲ್ಲಿ ಪೊಲೀಸರಿಗೆ ಈ ವಾಸನ್ ಐ ಕೇರ್ ವತಿಯಿಂದ ಕಣ್ಣುಗಳನ್ನು ತಪಾಸಣೆ ಮಾಡ್ತಕ್ಕಂಥದ್ದು, ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು, ಈ ಕಾರ್ಯವನ್ನೆಲ್ಲ ಮಾಡ್ತಾ ಇದ್ದಾರೆ. ಅದರಂತೆ ಸಾರ್ವಜನಿಕರಿಗೂ ಕೂಡ ಇವರು ಉತ್ತಮವಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನಗೆ ಬಹಳ ಸಂತೋಷದಿಂದ ಬಂದಿದ್ದೀನಿ. ಮತ್ತು ನಾವು ಆರೋಗ್ಯ ಎಲ್ಲ ಬೇರೆ ಒಟ್ಟಾರೆ ಆರೋಗ್ಯವನ್ನು ಕಾಪಾಡೋದಕ್ಕೆ ಏನು ಪ್ರಾಮುಖ್ಯತೆಯನ್ನು ಕೊಡ್ತೇವೆ, ಅದೇ ರೀತಿ ಈ ಕಣ್ಣಿನ ದೃಷ್ಟಿಯನ್ನು ಕೂಡ ಆರೋಗ್ಯಕರವಾಗಿ ಇಟ್ಕೊಳ್ಳೋದ್ರ ಬಗ್ಗೆ ಎಲ್ಲ ಗಮನ ಹರಿಸಬೇಕು. ಕಾರಣಾಂತರದಿಂದ ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲ ಯುವಕರಲ್ಲಿ, ಚಿಕ್ಕ ಮಕ್ಕಳಲ್ಲಿ ಕಣ್ಣಿನ ದೋಷಗಳನ್ನು ನಾವು ಕಾಣ್ಬೋದು. ಆ ದೋಷಗಳನ್ನು ನಿಯಂತ್ರಣದಲ್ಲಿ ಇಡೋದಕ್ಕೆ ಮತ್ತು ಅದನ್ನು ಗುಣಪಡಿಸೋದಕ್ಕೆ, ಮುಂದೆ ಹೆಚ್ಚಿನ ತೊಂದರೆ ಆಗದೇ ಇದ್ದ ರೀತಿ ಈ ದೃಷ್ಟಿ ಅಂತಕ್ಕಂಥದ್ದು ಎಲ್ಲರೂ ಪ್ರಪಂಚವನ್ನು ನೋಡ್ತಕ್ಕಂಥ ಒಂದು ವಿಸ್ಮಯ ಅದು. ಹಾಗಾಗಿ ಆ ವಿಸ್ಮಯವನ್ನು ಎಲ್ಲ ಆರೋಗ್ಯಕರವಾಗಿ ಕಾಪಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ. ಹಾಗಾಗಿ ಅದರ ಆ ಒಂದು ಚಿಕಿತ್ಸೆಯನ್ನು ಕೊಡೋದ್ರ ಮೂಲಕ ವಾಸನ್ ಐ ಕೇರ್ನವರು ಅದನ್ನು ಉತ್ತಮಪಡಿಸ್ತಾರೆ ಅಂತ ನನ್ನ ಅಭಿಪ್ರಾಯವಾಗಿರುತ್ತೆ. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿ ವಾಸನ್ ಐ ಕೇರ್ನವರಿಂದ ಸಾರ್ವಜನಿಕರಿಗೆ, ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಗಾಗ್ಬೋದು ಅಥವಾ ಸೈನಿಕರಿಗಾಗ್ಬೋದು, ಹೆಚ್ಚಿನ ಸೇವೆ ಸಿಗಲಿ ಅಂತ ಹೇಳಿ ಹಾರೈಸ್ತಾ ನನ್ನ ಮಾತು.